ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕುಕುನೂರು ತಾಲೂಕು ಘಟಕ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ. ಕುಕನೂರು ಪಟ್ಟಣದ ಶ್ರೀ ಅನ್ನದಾನೇಶ್ವರ ಶಾಖಾಮಠದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕುಕನೂರು ತಾಲೂಕು ಸಮಿತಿಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅನ್ನದಾನೇಶ್ವರ ಶಾಖಾಮಠದ ಮಹಾದೇವ ಮಹಾಸ್ವಾಮಿಗಳು ಮತ್ತು ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಕಳಕನಗೌಡ ಪಾಟೀಲ ಪದಾಧಿಕಾರಿಗಳ ಆಯ್ಕೆಯ ಕುರಿತು ಮಾತನಾಡಿದರು. ಕುಕುನೂರು ತಾಲೂಕ ಘಟಕ ಸಮಿತಿಯ ಪದಾಧಿಕಾರಿಗಳು. ಗೌರವಾಧ್ಯಕ್ಷರಾಗಿ ವೀರಯ್ಯ ತೋಂಟದಾರ್ಯ ಮಠ, ಅಧ್ಯಕ್ಷರಾಗಿ ಬಸನಗೌಡ ಮಾಲಿ ಪಾಟೀಲ್, ಉಪಾಧ್ಯಕ್ಷರಾಗಿ ಬಸಪ್ಪ ಕಳಕಪ್ಪ ದಿವಟರ, ಉಮಾ ಗವಿಸಿದ್ದಪ್ಪ ಆರ್ಯರ, ಪ್ರಧಾನ ಕಾರ್ಯದರ್ಶಿ ಗದಿಗೆಪ್ಪ ಪವಾಡ ಶೆಟ್ಟಿ, ಕಾರ್ಯದರ್ಶಿ ರೇಖಾ ಕರಿಬಸಯ್ಯ ಕಿನ್ನಾಳ, ಪ್ರಭಾತಕುಮಾರ ಶಿವಶಿಂಪರ, ಕೋಶಾಧ್ಯಕ್ಷ ಜಂಬಣ್ಣ ಗುರುಶಾಂತಪ್ಪ ಅಂಗಡಿ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದ ನಿರೂಪಣೆ ಮಹಾಂತೇಶ್ ಅಂಗಡಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾ ಘಟಕ ಜಿಲ್ಲಾ ಅಧ್ಯಕ್ಷರು ಕಳಕನಗೌಡ ಪಾಟೀಲ, ಶರಣಪ್ಪ ಹ್ಯಾಟಿ ರಾಜ್ಯ ಕಾರ್ಯಕಾರಿ ಸದಸ್ಯರು, ಶಿವಪುತ್ರಪ್ಪ ಕಾಡನವರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಉಮೇಶ್ ಎತ್ತಿನಮನಿ ಕೋಶಾಧ್ಯಕ್ಷರು, ಎಂಎಸ್ ಹಿರೇಮಠ ಜಿಲ್ಲಾ ಕಾರ್ಯಕಾರಿ ಸದಸ್ಯರು, ವೀರಣ್ಣ ಅಣ್ಣಿಗೇರಿ ಮತ್ತು ತಾಲೂಕ ಘಟಕದ ವೀರಶೈವ ಲಿಂಗಾಯತ ಮಹಾಸಭಾದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಹೊಸ ಅಧ್ಯಾಯವನ್ನು ಇವತ್ತು ಕುಕ್ನೂರು ತಾಲೂಕು ಪ್ರಾರಂಭಗೊಂಡದ. ಬಹುಶಃ ಕುಕ್ನೂರಾಗಿ ಬಹಳಷ್ಟು ವರ್ಷಗಳಾಗಿತ್ತು. ಆದರೆ ಅಖಿಲ ಭಾರತ ವೀರಶೈವ ಮಹಾಸಭಾ ಸ್ಥಾಪನೆಗೊಂಡ 100 ವರ್ಷ ಕಳೆದು ಹೋದರು. ನಮ್ಮ ಕುಕ್ನೂರಿನಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಘಟಕ ಇದ್ದಿಲ್ಲ. ಅದೇನು ಪುಣ್ಯ ಗೊತ್ತಿಲ್ಲ, ನಮ್ಮ ಶರಣಪ್ಪ ಯಾಟಿಯವರು, ನಮ್ಮ ಕಳಕಂಗೌಡು, ನಮ್ಮ ಈರಣ್ಣ ಅಣ್ಣಿಗೇರಿಯವರ, ಬಟ್ ಇವ್ರ ಮೂವರ ಪುಣ್ಯದ ಫಲವು ಏನೋ ಗೊತ್ತಿಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಪದಗ್ರಹಣಗೊಂಡದ್ದು ಬಹಳಷ್ಟು ಸಂತೋಷವನ್ನು ತಂದದ. ಜೊತೆಗೆ ಒಂದಿಷ್ಟು ಅಭಿಮಾನವನ್ನು ಕೂಡ ನಮ್ಮಲ್ಲಿ ಹುಟ್ಟಿ ಹಾಕಿದೆ. ಯಾಕಂದ್ರೆ ಇವತ್ತು ನಾವು ಬರೇ ಮಾತಾಡ್ಲಿಕ್ಕತ್ತೀವಿ, ನಾವು ಅದನ್ನ ಮಾಡ್ಬೇಕು, ನಾವು ಇದನ್ನ ಮಾಡ್ಬೇಕಂತ ಹೇಳಿ. ಆದ್ರೆ ಇದನ್ನ ಮಾಡೋರಿದ್ದಿಲ್ಲ. ಈರಣ್ಣ ಅಣ್ಣಿಗೇರಿ ಒಂದ್ ಸ್ವಲ್ಪ ನಿಷ್ಠುರವಾಗಿ ಏನೇ ಆಗ್ಲಿ ತಮ್ಮ ಮನೆಯವರು ಅವರು ಇವ್ರನ್ನೆಲ್ಲರೂ ಸೇರಿಸ್ಕೊಂಡು ಸುಮಾರು 1,000ಕ್ಕಿಂತ ಹೆಚ್ಚು ಇವರ ಸದಸ್ಯರು 130ಕ್ಕೆ ಹೆಚ್ಚು ಸದಸ್ಯರನ್ನ ಆಯ್ಕೆ ಮಾಡಿ ಒಂದಿಷ್ಟು ದೊಡ್ಡ ಧೈರ್ಯ ಮಾಡಿ ಹಿರಣ್ಣ ಮುಂದಕ್ಕೆ ಹೋದ. ಬಹುಶಃ ನನಗೆ ಹೆಂಗ್ ನೆನಪಾಕೈತಿ ಅಂದ್ರೆ, ಇಂಥ ಕಾರ್ಯ ಮಾಡುವಾಗ ಬೆಕ್ಕಿನ ಕೊಳ ಗಂಟೆ ಕಟ್ಟರೆ ಯಾರೋ ಒಂದು ಕತೆ ನೆನಪಾಕೈತಿ ನನಗೆ. ಯಾಕಂದ್ರೆ ಎಲ್ಲರೂ ಹಿರಿಯರಾದಾಗ ಏನಾಕೈತಿ ಅಂದ್ರೆ ಅದು ನೆನಪಾಕದ. ಬೆಕ್ಕು ಮತ್ತು ಇಲಿ, ಬಹಳಷ್ಟು ಇಲಿಗಳಾಗಿತ್ತು ಮನೆ ಒಳಗ. ಇಲಿ ಮಾತಾಡಕತ್ತೀವಂತ ಹೆಂಗಾರ ಮಾಡಿ ಬೆಕ್ಕು ಬರೋದು ಕಂಡಿಡಿಬೇಕಲ್ಲ ಅಂತೇಳಿ. ಅದ್ರಾಗ ಒಂದು ಶಾಣೆ ಇಲಿ ಇರ್ತದ. ಅದೇ ಐತಂತ ಏನಿಲ್ಲ, ಬೆಕ್ಕು ಬರೋ ಹೊತ್ನ್ಯಾಗ ಅದು ಬೆಕ್ಕಿನ ಕೊಳ್ಳ ಗಂಟಿ ಕಟ್ಬಿಟ್ರೆ ಅದು ಗೊತ್ತಾಕೈತಿ, ಹೆಂಗಾರ ಒಳಗೆ ಬರತ್ತೆ ಡಣ್ ಡಣ್ ಅಂತೈತಿ ಗೊತ್ತಾಕೈತಿ, ಅದಾಗ್ಬಿಟ್ಟು ನಾವು ಓಡಿ ಹೋಗಿ ಬರ್ತಂತ ಹೇಳ್ತಿತ್ತು ಒಂದು ಇಲಿ. ಮತ್ತು ಅಂತ ಶಾಣೆ ಇದ್ದು ಇನ್ನೊಂದು ಶಾಣೆ ಇಲಿ ಇತ್ತಂತದ. ಅಲ್ಲೋ ತಮ್ಮ, ನೀ ಬೆಕ್ಕಿನ ಕೊಳ್ಳ ಗಂಟಿ ಕಟ್ತಿ ನಿಜ, ಆದ್ರೆ ಬೆಕ್ಕಿನ ಕೊಳ್ಳ ಗಂಟಿ ಕಟ್ರೆ ಯಾರಪ್ಪ? ಅದ್ರೊಳಗೆ ಕಟ್ಟರ್ ಬೇಕಲ್ಲ, ಬೆಕ್ಕಿನ ಕೊಳ್ಳ ಗಂಟಿ ಕಟ್ಟರ್ ಬೇಕಲ್ಲ, ಕಟ್ಟಕ್ ಹೋದ್ರೆ ಬೆಕ್ಕು ಸಾಯಿ ಹೊಡಿತದ. ಹಾಗಾಗಿ ಸಂಘಟನೆ ಅಂದ್ರೆ ಏನ್ ಗೊತ್ತಾನೆ, ಇದು ಸಂಘಟನೆ ಮಾಡಕ್ ಹೊಂಟು ಅಂದ್ರೆ ನಿಷ್ಠುರ ಮಾತುಗಳು ಬರ್ತಾವ. ನಿನ್ನೊಬ್ಬ ಪುಣ್ಯಾತ್ಮ ಫೋನ್ ಹಚ್ಚಿದ್ದ, ಏನ್ರಿ ನಮ್ಮ ಕರೆಂಗಿಲ್ಲ, ನಾವೇನ್ ಲಿಂಗಾಯತರಲ್ಲ ಅಂತ ಹೇಳ್ದ. ನಾನಂದೆ, ಇವತ್ತು ನಿನ್ ಬೆಳಕರತ್ತಮ್ಮ ಲಿಂಗಾಯತ್ ಅಂತ ಹೇಳಿ. ನಮ್ಮ ಊರಾಗ ಒಂದ್ ವರ್ಷ ಆತ ಲಿಂಗಾಯತರ ಸದಸ್ಯ ಮಾಡಿಸ್ರು ಅಂತೇಳಿ ಹಿರಣ್ಣ ಅಣ್ಣಿಗೇರಿ ನಮ್ಮ ಬಸವನಗೌಡ ಜಗ್ ಕಷ್ಟಪಟ್ಟು ಎಡೆಯಕತ್ತಾರ, ನೀವೇನ್ ಬೆಳಕರತ್ರ ಕೇಳಿದಾಗ ಏ ಅವ್ರನ್ನ ಬ್ಯಾಡಗ್ಯಾರ ನಮ್ ಕರ್ದಲ್ಲ ಅಂತ ಹೇಳಿದ್ರು. ಅಲ್ಲೋ ನಿಮಗ್ ಬ್ಯಾಡಗ್ಯಾರ ಅಂತ ಆಯ್ತು, ವೀರಶೈವ ಮಹಾಸಭಾ ನಿನಗೇನ್ ಮಾಡೈತಿ ಹೇಳು, ನೀ ಬಂದ್ ಮೆಂಬರ್ ಆಗಂದಕ್ಕ ಆ ಹುಡುಗ ಶಿಫ್ಟ್ ಮಾಡ್ಕೊಂಡ. ಆಮೇಲೆ ಅವ್ನಿಗೆ ಹೇಳಿದೆ ಕರೆದು, ಹಂಗಲ್ಲ, ನಾವ್ ಯಾವಾಗ್ಲೂ ಕೂಡ ಒಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವೇನ್ ಸಮಾಜಕ್ಕೆ ಕೊಟ್ಟಿವಿ ಅನ್ನೋದು ಬೇಕಲ್ಲ. ಯಾವಾಗ್ಲೂ ಸಂಘಟನೆ ಬಗ್ಗೆ ನಾವು ಮಾತಾಡ್ತೀವಿ ಅಂದಾಗ ನಾವು ಸಂಘಟನೆಗೆ ಏನ್ ಕೆಲಸ ಮಾಡೀವಿ, ಬರೇ ಚೇರ್ ಮೇಲೆ ಕುಂತೋಗಿವನು ಏನ್ ಕೆಲಸ ಮಾಡಿವಿ ಅನ್ನೋದು ಬೇಕಲ್ಲ.
ತಾಲೂಕಾ ಘಟಕ, ಮಹಿಳಾ ಘಟಕ ಈ ರಚನೆ ಮಾಡಿರುವಂತಹ ತಾಯಿ ತಂದೆಯರು, ಯುವಕರು ಸಮಾಜದಲ್ಲಿ ನಿಮಗೆ ವಿಶ್ವಾಸನೆ ಕೊಟ್ಟು ಒಂದು ಪದವಿಯನ್ನ ನಿಮಗೆ ಸ್ವೀಕಾರ ಮಾಡಿದ್ದಾರೆ. ಆ ಪದವಿಯನ್ನ ನಿಜವಾಗ್ಲೂ ಸೇವಾ ಮನೋದಿಂದ ನಿಜವಾಗ್ಲೂ ಅದನ್ನ ಏನು ನಾವು ಪೂರ್ಗಣಿಸ್ಕೊಂಡು ಹೋಗಿ ಅದಕ್ಕೊಂದು ಕಾರ್ಯರೂಪವನ್ನ ತಂದು ನಾವು ಅದನ್ನೇ ಮುಂದೆ ಹೋದ್ರೆ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲ ಆಗುವಂತ ದಿವಸ. ಇವತ್ತು ಮಹಾದೇವ ಸ್ವಾಮಿ ತಾತನವರ ಗುಡಿಯಲ್ಲೇ ನಿಮಗೆ ಪದಾರ್ಪಣೆ ಐತೆ. ನಿಜವಾದ ಸ್ಥಾನದಲ್ಲೇ ನಿಮಗೆ ಒಂದು ಆಶೀರ್ವಾದ, ಈ ಆಶೀರ್ವಾದ ನಿಮಗೆ ನಿರಂತರ ಇರ್ಲಿ. ಈಗ ಏನಪ್ಪಾ ಅಂದ್ರೆ ರಾಜ್ಯ ಅಧ್ಯಕ್ಷರು ಶಂಕರ್ ಬಿದ್ರಿ ಅವರು ಈಗ ಒಂದು ತಿಂಗಳು ಮುಂದೆ ನಮಗೆ ಮೀಟಿಂಗ್ ನಲ್ಲಿ ಕರೆದಲ್ಲೇ, ನೀವು ಯಾವಾಗಾದ್ರೂ ಕೂಡ ಜಿಲ್ಲಾದಲ್ಲೇ ಒಂದು ಸಾವಿರಾರು ಮಕ್ಕಳು, 5,000 ಮಕ್ಕಳು ಹಾಸ್ಟೆಲಿಯನ್ನ ನಾವು ಪ್ರತಿ ಜಿಲ್ಲೆಗೆ ಮಾಡ್ಲೇಬೇಕಂತೇಳಿ ರಾಜ್ಯಾಧ್ಯಕ್ಷರು ಮನವಿ ಮಾಡಿದ್ರು. ಈಗ ನಾವು ಇಡೀ ಕೊಪ್ಪಳ ಜಿಲ್ಲೆದಲ್ಲೇ ಸೇವಾ ಸೈಡ್ ಯಾವ ಲೇಔಟ್ನಲ್ಲಿ ಅದಾವ ಆ ಲೇಔಟ್ನಲ್ಲೇ DC ಅವರಿಗೆ ಮನವಿ ಕೊಟ್ಟು 1, 2, 3 ಮನವಿ ಕೊಟ್ಟಿವಿ. 3 ಮನವಿಯಲ್ಲೇ ಒಂದು ಮನವಿ ನಮಗೆ 1 ಎಕರೆ ಜಮೀನು, ಅದು 1.5ರಿಂದ 2 ಕೋಟಿ ಬರತಕ್ಕಂಥ ಜಮೀನು. ಅದರಲ್ಲೇ ಗೌರ್ಮೆಂಟ್ ಸೇವಾ ಸೈಡ್ಗೆ ಬರ್ತಕ್ಕಂಥದ್ದು 60 ಲಕ್ಷಕ್ಕೆ ನಮಗೆ ಸೇವೆ ಸೇವೆಯನ್ನು ಅಲಾಟ್ ಮಾಡಿದ್ದಾರೆ. ಅದನ್ನೇ ನಾವು ಈಗ ಮೊನ್ನೆ ಮೀಟಿಂಗ್ನಲ್ಲೇ ನಮ್ಮ ರಾಜ್ಯ ಉಪಾಧ್ಯಕ್ಷ, ಆ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಅದನ್ನ ಏನ್
ಮಧ್ಯೆ ಬಂದು.
ನೀವು ಮುಂದೆ.